ಜಾನಕಮ್ಮ ರಾಮಾಚಾರಿ ಮತ್ತೆ ಕೃಷ್ಣನಿಗೆ ಒಂದೇ ಥರದ ಬಟ್ಟೆನ ತಗೊಂಡು ಬಂದು ಕೊಡ್ತಾರೆ. ತಗೋಪ್ಪ ರಾಮಾಚಾರಿ, ತಗೋ ಕೃಷ್ಣ ಅಂತ ಕೊಡ್ತಾರೆ. ಆವಾಗ ರಾಮಾಚಾರಿ ರೂಪದಲ್ಲಿರುವ ಕೃಷ್ಣ ಕೇಳ್ತಾನೆ, ಏನಮ್ಮ ಇದು, ಇಬ್ಬರಿಗೂ ಒಂದೇ ಥರ ಬಟ್ಟೆ ಇದೆ ಅಂತ. ಆವಾಗ ಅಜ್ಜಿ ಹೇಳ್ತಾರೆ, ನೀವಿಬ್ರು ಅವಳಿ ಜವಳಿ ಅಲ್ವಾ, ನಿಮ್ಗಿಬ್ರಿಗೂ ಒಂದೇ ಥರ ಬಟ್ಟೆ ಹಾಕಿ ನಿಮ್ಮನ್ನ ಕಣ್ತುಂಬ ನೋಡಬೇಕು ಅನ್ನೋದು ನಿಮ್ಮ ಅಮ್ಮನ ಆಸೆ ಅಂತ ಹೇಳ್ತಾರೆ. ಆವಾಗ ಜಾನಕಮ್ಮ ಹೇಳ್ತಾರೆ, ನೀವು ಚಿಕ್ಕವರಿದ್ದಾಗ ನಿಮಗೆ ಒಂದೇ ಥರದ ಬಟ್ಟೆ ಹಾಕಿ ಇಬ್ಬರಿಗೂ ದೃಷ್ಟಿ ಬೊಟ್ಟು ಇಡ್ತಾ ಇದ್ದೆ, ನೋಡೋದಕ್ಕೆ ಎಷ್ಟು ಖುಷಿ ಆಗ್ತಿತ್ತು ಗೊತ್ತಾ? ಇವತ್ತು ನಿಮ್ಮಿಬ್ಬರನ್ನು ಅದೇ ಥರ ನೋಡಬೇಕು ಅನ್ನಿಸ್ತಾ ಇದೆ ನನಗೆ, ಹಾಕೊಳ್ರು. ಆವಾಗ ತಂಗಿ ಶ್ರುತಿ ಕೇಳ್ತಾಳೆ, ಅಲ್ಲಮ್ಮ ಇಬ್ರು ಒಂದೇ ಥರ ಬಟ್ಟೆ ಹಾಕೊಂಡ್ರೆ ರಾಮಾಚಾರಿ ಅಣ್ಣ ಯಾರು, ಕೃಷ್ಣ ಅಣ್ಣ ಯಾರು ಅಂತ ಕಂಡು ಹಿಡಿಯೋದು ಹೇಗೆ? ಇವಾಗ ಅವರು ಬೇರೆ ಬೇರೆ ಬಟ್ಟೆ ಹಾಕೊಂಡಿದ್ರಿಂದ ನಮಗೆ ರಾಮಾಚಾರಿ ಅಣ್ಣ ಯಾರು, ಕೃಷ್ಣ ಯಾರು ಅಂತ ಹೇಳಿ ಗೊತ್ತಾಗುತ್ತೆ.